ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಇರುವಂಥ ಮಾಧ್ಯಮ ಪ್ರತಿನಿಧಿಗಳನ್ನು ಸ್ವಾಗತ ಕೋರ್ತಾ, ವೇದಿಕೆ ಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಿರುವಂಥ ನಾನು ಮಲ್ಲಿಕಾರ್ಜುನ್ ಬಳ್ಳಾರಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು, ಹಾಗೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹೌದು.
ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರು, ಬಾಗಲಕೋಟೆ ಜಿಲ್ಲೆಯ ರಾಜ್ಯ ಪರಿಷತ್ ಸದಸ್ಯರಾದಂಥ ಸಂಜೀವ್ ಸತ್ರೆಡ್ಡಿ ಅವರೇ, ನೌಕರರ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ವಿಠ್ಠಲ್ ವಾಲಿಕಾರ್ ಅವರೇ, ಜಿಲ್ಲಾ ಕೋಶಾಧ್ಯಕ್ಷರಾದಂಥ ಗೋಪಾಲ್ ನೀಲ್ನಾಯ್ಕರವರೇ, ಜಿಲ್ಲೆಯ ಗೌರವಾಧ್ಯಕ್ಷರಾದಂಥ ಸುರೇಶ್ ಇಂಜಿನಿಯರ್ ಅವರೇ, ಜಿಲ್ಲೆಯ ಹಿರಿಯ ಉಪಾಧ್ಯಕ್ಷರಾದಂಥ ಎಸ್ ಎಸ್ ಸಾರಂಗಮಠರವರೇ, ಹಾಗೆ ನಮ್ಮ ನೌಕರರ ಸಂಘದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರದ ಹಾಗೂ ಜಿಲ್ಲಾ ಘಟಕ ವಿಜಯಪುರ ಮತ್ತು ಬಾಗಲಕೋಟೆ ಸಹಯೋಗದೊಂದಿಗೆ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕಲಾಭವನ ನವನಗರದಲ್ಲಿ ನೌಕರ ನೌಕರರ ಮಕ್ಕಳಿಗೆ ಪ್ರತಿಶತ ತೊಂಬತ್ತಕ್ಕಿಂತ ಹೆಚ್ಚಿಗೆ ಪಡೆದಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಿ ಎಸ್ ಷಡಕ್ಷರಿ ಅವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮ ಉದ್ಘಾಟನೆಯನ್ನು ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ನಮ್ಮ ಬಾಗಲಕೋಟೆಯ ಹಿರಿಯರು ಡಾಕ್ಟರ್ ವೆಂಕಪ್ಪ ಅಂಬಾಜಿ ಸುಕ್ತೇಕರ್ ಅವರು ಉದ್ಘಾಟನೆಯನ್ನು ನಿರ್ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಸಂಗಪ್ಪ ಸಾಹೇಬರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶಶಿಧರ್ ಕುರೇರ್ ಸಾಹೇಬರು, ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಸೀನರಿರುವಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಸಿದ್ಧಾರ್ಥ್ ಗೋಯಲ್ ಸಾಹೇಬರು, ಹಾಗೆ ಅವಳಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲೆಯ ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರು, ಹಾಗೆ ಜಿಲ್ ಎರಡೂ ಅವಳಿ ಜಿಲ್ಲೆಯ ಸಮಸ್ತ ನೌಕರರು ಈ ಕಾರ್ಯಕ್ರಮದಲ್ಲಿ ಭಾಗವಹ ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನೋಂದಣಿಯಾಗಿ ಇವತ್ತಿಗೆ ಒಂದು ನೂರ ಐದು ವರ್ಷ ಗತಿಸಿದೆ. ಒಂದು ನೂರ ಐದು ವರ್ಷದ ಅವಧಿಯಲ್ಲಿ ಹತ್ತು ಹಲವಾರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಎರಡು ಸಾವಿರ ಹತ್ತೊಂಬತ್ತರಿಂದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ಆರು ಲಕ್ಷ ನೌಕರರ ಕಣ್ಮಣಿಗಳಾದಂಥ ಸಿ ಎಸ್ ಷಡಕ್ಷರಿ ಅವರ ಒಂದು ಆಶೆಯಂತೆ, ಅವರ ನೆಚ್ಚಿನ ಯೋಜನೆ ಅಂತಲೇ ಹೇಳ್ಬೋದು, ಸರ್ಕಾರಿ ನೌಕರರ ಮಕ್ಕಳಿಗೆ ಪ್ರತಿಶತ ತೊಂಬತ್ತರಷ್ಟು ಅಂಕ ಪಡೆದಂಥ ನೌಕರರಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂಥೇಳಿ ಅವರೇನು ಹತ್ತೊಂಬತ್ತರಲ್ಲಿ ಹೇಳ್ಕೊಂಡು ಬಂದರು. ಇದು ಆರನೇ ವರ್ಷ. ಇದು ಒಂದು ವರ್ಷ ಮುಗಿದ್ರು ಅಂದ್ರೆ ನಾವು ಅರುವತ್ತು ಸಾವಿರ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಣೆ ಮಾಡ್ತಾ ಬಂದಿದ್ದೇವೆ. ಪ್ರತಿ ವರ್ಷ ಎಂಟು ಸಾವಿರ ಒಂಬತ್ತು ಸಾವಿರ ಆನ್ಲೈನ್ ಮೂಲಕ ಅರ್ಜಿ ಕರೆದು ಏನು ಅರ್ಜಿ ಹಾಕಿರ್ತಾರೆ ಅದನ್ನು ಕ್ರೋಢೀಕರಿಸಿ ಜಿಲ್ಲೆಯಾದ್ಯಂತ ಅಥವಾ ಮೂರು ನಾಲ್ಕು ಜಿಲ್ಲೆಯನ್ನು ಕೂಡಿಸಿ, ಈಗಾಗಲೇ ಇದು ನಮ್ಮದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಜಿಲ್ಲೆ, ಇಪ್ಪತ್ತು ಜಿಲ್ಲೆ ಮುಗಿಸಿದ್ದೇವೆ. ಇಪ್ಪತ್ತೊಂದು ಇಪ್ಪತ್ತೆರಡು ಜಿಲ್ಲೆಯನ್ನು ಇದೇ ಒಂಬತ್ತನೇ ತಾರೀಕಿಗೆ ಕಲಾಭವನದಲ್ಲಿ ನೆರವೇರಿಸ್ತದೆ. ಅವರಿಗೆ ಪ್ರತಿಭಾನ್ವಿತ ಮಕ್ಕಳಿಗೆ ಪಾರಿತೋಷಿಕ, ಒಂದು ಸ್ಕೂಲಿಗೆ ಹೋಗುವಂಥ ಬ್ಯಾಗು, ಹದಿನೈದು ನೂರು ರೂಪಾಯಿ ನಗದು ಬಹುಮಾನ ಮತ್ತು ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀಗಳ ಚರಿತ್ರೆಯನ್ನು ಹೊಂದಿರುವಂಥ ಒಂದು ಪುಸ್ತಕವನ್ನು ನಾವು ಅವತ್ತಿನ ದಿವಸ ಕೊಡಮಾಡ್ತೇವೆ. ಆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎರಡೂ ಜಿಲ್ಲೆಯ ನೌಕರರು ಕನಿಷ್ಠ ಮೂರು ಸಾವಿರ ನೌಕರರು ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಾವು ಎರಡೂ ಜಿಲ್ಲೆ ಕೂಡಿ ನೆರವೇರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ತಾವು ತಮ್ಮ ಪತ್ರಿಕೆಯಲ್ಲಿ ಇದನ್ನು ಪ್ರಕಟಣೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತಾ, ಹಾಗೆಯೇ ನಮ್ಮ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಸಾಮಾನ್ಯ ಸಭೆಯೂ ಅವತ್ತು ನಡೀತಾ ಇದೆ. ಸಾಮಾನ್ಯ ಸಭೆ ಅಂದರೆ ಏನು ಅಂದರೆ, ಸಿ ಎಸ್ ಷಡಕ್ಷರಿ ಅವರು ಆಯ್ಕೆಯಾಗಿ ಬಂದ ನಂತರ ಪ್ರತಿ ವರ್ಷ ಪ್ರತಿ ನೌಕರನಿಂದ ಜನವರಿ ಮತ್ತು ಫೆಬ್ರವರಿ ಮಾಸಿಕ ವೇತನದಲ್ಲಿ ಎರಡು ನೂರು ರೂಪಾಯಿ ಸದಸ್ಯತ್ವವನ್ನು ಕಟಾವಣೆ ಮಾಡ್ತೀವಿ. ಆ ಕಟಾವಣೆ ಮಾಡಿದಂಥ ಮೊತ್ತವನ್ನು ಎಲ್ಲಿ ಕಟಾವಣೆ ಆಗಿರ್ತದೆ ಅಲ್ಲಿ ನೂರು ರೂಪಾಯಿ, ಜಿಲ್ಲಾ ಸಂಘಕ್ಕೆ ಐವತ್ತು ರೂಪಾಯಿ, ರಾಜ್ಯ ಸಂಘಕ್ಕೆ ಐವತ್ತು ರೂಪಾಯಿ, ಹೀಗೆ ಏನು ಸೇರು ಹೋಗ್ತದೆ ಆ ಸೇರು ಜಮಾ ಆದದ್ದನ್ನು ಒಂದು ವರ್ಷಕ್ಕೆ ಆ ಶಾಖೆಯಲ್ಲಿ ಎಷ್ಟು ಜಮಾ ಆಯಿತು, ಒಂದು ವರ್ಷದೊಳಗೆ ಎಷ್ಟು ಕಾರ್ಯಕ್ರಮ ಮಾಡಿದ್ದೀವಿ, ಆ ಖರ್ಚು ವೆಚ್ಚವನ್ನು ಪ್ರತಿ ಒಂದು ಒಂದು ನೂರ ಎಂಬತ್ತಾರು ತಾಲೂಕು ಶಾಖೆಯಲ್ಲಿ, ಏಳು ಯೋಜನಾ ಘಟಕದಲ್ಲಿ, ಮೂವತ್ತೆರಡು ಜಿಲ್ಲಾ ಘಟಕದಲ್ಲಿ ಪ್ರತಿ ವರ್ಷ ಇದನ್ನು ಸಭೆ ಕರೆದು, ಸರ್ವ ಸದಸ್ಯರ ಸಭೆ ಕರೆದು ಈ ಲೆಕ್ಕವನ್ನು ಮಂಡನೆ ಮಾಡುವಂಥ ಒಂದು ಪದ್ಧತಿ ಬಂದಿದ್ದು ನಮ್ಮ ಸಿ ಎಸ್ ಷಡಕ್ಷರಿ ಅವರು ಬಂದ ಮೇಲೆ. ಅನ್ ಆ ಕಾರ್ಯಕ್ರಮವನ್ನು ಅವತ್ತಿನ ದಿವಸ ನಿರ್ವಹಿಸ್ತೇವೆ. ಹಾಗೆ ನಮ್ಮ ಜ ಅದು ನಮ್ಮ ಜಿಲ್ಲೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಮತ್ತು ಖಾಸಗಿ ನೌಕರರ ಗೃಹ ನಿರ್ಮಾಣ ಸಹಕಾರಿ ಸಂಘ ಅಂಥೇಳಿ ನಾವು ಎರಡು ಸಾವಿರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಪ್ರಾರಂಭ ಮಾಡಿದಂಥ ಒಂದು ಗೃಹ ನಿರ್ಮಾಣ ಸಹಕಾರಿ ಸಂಘದ್ದು ಇದು ನಾಲ್ಕನೇ ಸಾಮಾನ್ಯ ಸಭೆ. ಈಗಾಗಲೇ ರಂಗನಾಥ್ ಸ್ಕೂಲ್ ಹಿಂದ್ಗಡೆ ಇಪ್ಪತ್ತು ಹನ್ನೆರಡು ಎಕರೆ ಇಪ್ಪತ್ತೆರಡು ಗುಂಟೆಯ ಜಮೀನು ತೊಗೊಂಡಿದ್ದೀವಿ. ಸಿಗಿಕೇರಿ ಗ್ರಾಮದೊಳಗೆ ಹತ್ತು ಎಕರೆ ಜಮೀನು ತೊಗೊಂಡಿದ್ದೀವಿ. ಒಟ್ಟು ಮೂರು ಸಾವಿರದ ಮೂವತ್ತೇಳು ಮೂರು ಸಾವಿರದ ಏಳ್ನೂರ ಮೂವತ್ತೇಳು ಸದಸ್ಯರಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು ನಾಲ್ಕುನೂರ ಎಂಬತ್ತೆರಡು ಸದಸ್ಯರಿಗೆ ಆಗುವಷ್ಟು ಜಮೀನನ್ನು ನಾವು ಪರ್ಚೇಸ್ ಮಾಡಿದ್ದೇವೆ. ಈ ಜಮೀನು ಜ್ಯೇಷ್ಠತೆಗೆ ಅನುಗುಣವಾಗಿ ಏನು ಅವ್ರ ಜ್ಯೇಷ್ಠತೆ ಇದ್ದಾವೆ, ಆ ಜ್ಯೇಷ್ಠತೆಗೆ ಅನುಗುಣವಾಗಿ ಈ ನಿವೇಶನವನ್ನು ಹಂಚಿಕೆ ಮಾಡ್ತೀವಿ. ಅದರಲ್ಲಿಯೂ ಸಹ ನೂರಕ್ಕೆ ಹದಿನೈದು ಪರ್ಸೆಂಟು ಪರಿಶಿಷ್ಟ ಜಾತಿ, ನೂರಕ್ಕೆ ಮೂರು ಸ ಪರ್ಸೆಂಟು ಪರಿಶಿಷ್ಟ ಪಂಗಡದವರಿಗೆ ಮೀಸಲಿರ್ತೇವೆ. ಅಂಥ ಒಂದು ಯೋಜನೆ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದರದ್ದು ಸಹ ಸಾಮಾನ್ಯ ಸಭೆ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನೆರವೇರಿಸ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಸಮಸ್ತ ನೌಕರರು, ಸಾ ಸದಸ್ಯರು, ಪದಾಧಿಕಾರಿಗಳು ಮತ್ತು ಗೃಹ ನಿರ್ಮಾಣ ಸಹಕಾರಿ ಸಂಘದ ಎಲ್ಲ ಸದಸ್ಯರು ಬಾಗ್ತಾ ಭಾಗಿಯಾಗ್ತಾ ಇದ್ದಾರೆ. ಇಂಥ ವಿಷಯವನ್ನು ತಮ್ಮ ಪತ್ರಿಕೆಯಲ್ಲಿ ವ್ಯಾಪಕವಾಗಿ ಪ್ರಚಾರ ಮಾಡಿ ಎಲ್ಲ ನೌಕರರು ಭಾಗಿಯಾಗಲಿಕ್ಕೆ ತಾವು ಪ್ರಚುರಪಡಿಸ್ರಿ ಅಂತೇಳಿ ತಮ್ಮ ಹತ್ರ ವಿನಂತಿ ಮಾಡ್ತೇನೆ. ಹಾಗೇ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಲ್ಲಿ ಮುನ್ ಮುಂದಿಂದು ಒಂದು ವಿನಂತಿ ಅಂದರೆ, ಒಂಬತ್ತನೇ ತಾರೀಕಿಗೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವು ಎಲ್ಲರೂ ಭಾಗಿಯಾಗಬೇಕು. ನಡೆದಂಥ ಕಾರ್ಯಕ್ರಮದ ಒಂದು ಅದನ್ನು ವರದಿ ಮಾಡ್ಬೇಕಂತೇಳಿ ತಮ್ಮ ಹತ್ರ ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.